ಮಾಡೋದು ಮಾಡಿದ್ರಿ. ಆದ್ರೆ ಏಳು ಸವಾ ಏಳಾಗಿತ್ತು, ಏಳು ಕಾಲಾಗಿತ್ತು. ಹೌದಾ? ಇದು ಒಂದು ಸಂದೇಶ ಕೊಡ್ತದ. ಏನು ಸಂದೇಶ? ಪ್ರಾರಂಭದಲ್ಲಿ ಫಸ್ಟ್ ಟೈಮ್ ನೀವು ಇಲ್ಲಿ ಫಸ್ಟ್ ಡೇ ಬಂದಾಗ ಅವಾಗೂ ಟೈಮ್ ಮೇಂಟೈನ್ ಮಾಡಲಿಲ್ಲ ನೀವು. ನೋಡ್ರಿ ಬೇಕಾರೆ ಆರೂವರೆಗೆ ಅಂತ ಅವ್ರು ಟೈಮ್ ಕೊಟ್ಟಿದ್ರು. ಆರು ಆರು ಪುಣಿ ಏಳಕ್ಕೆ ಬಂದ್ರಿ, ಸವಾರಕ್ಕೆ ಬಂದ್ರಿ, ಹಿಂಗೆ ಯಾವ ಏಳಕ್ಕೆ ಬಂದ್ರಿ, ಹಿಂಗೆ ಮಾಡಿದ್ರಿ. ಅವಾಗ ಟೈಮ್ ಮೇಂಟೈನ್ ಮಾಡಲಿಲ್ಲ. ಇವತ್ತು ಐದೂವರೆಗೆ ಕೊಟ್ಟಿದ್ರು, ಇವತ್ತು ಟೈಮ್ ಮೇಂಟೈನ್ ಮಾಡಲಿಲ್ಲ. ಇದು ಸಂದೇಶ ಏನಪ್ಪ ಅಂತಂದ್ರೆ ಆದಿ ಮತ್ತು ಅಂತ್ಯ ನಿಮ್ಮ ಕೈಗಿಲ್ಲ ಅಂತ. ಪ್ರಾರಂಭ ಮತ್ತು ಅಂತ್ಯ ನಿಮ್ಮ ಕೈಯಾಗಿಲ್ಲ. ಇದು ಪದೇ ಪದೇ ನೋಡ್ಕೊರಿ ಬೇಕಾರೆ. ಸರಿಯಾದ ಸಮಯಕ್ಕೆ ಮೇಂಟೈನ್ ಮಾಡೋದು ಭಾಳ ಕಠಿಣ. ನಾ ಎಷ್ಟೋ ನೋಡ್ತೀನಿ, ಎಷ್ಟು ನಮ್ಮ ಕ್ಲಾಸ್ ಶುರು ಆಕ್ಕವ, ಯಾವಾಗ ಶುರು ಆಕ್ಕವ, ಯಾವಾಗ ಮುಗಿತಾವ, ಅವಾಗ ಟೈಮ್ ಮೇಂಟೈನ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಯಾರಿಗೂ. ಬಟ್ ನಡುವೆ ಬೇಕಾದ್ರೆ ನೋಡಿದಿಲ್ಲ, ಆರೂವರೆಗೆ ಅಂದ್ರೆ ಆರೂವರೆ ಶುರು ಮಾಡ್ತಿದ್ದಿರಲ್ಲ ಅವರು. ನಾ ಇಲ್ಲಿ ಏಳು ಗಂಟೆ ಅಂದ್ರೆ ಏಳು ಗಂಟೆ ಶುರು ಮಾಡ್ತಿದ್ನಿಲ್ಲ, ಅಂದ್ರೆ ನಮ್ಮ ಕೈಯಾಗದ. ಹಂಗೆ ಹುಟ್ಟು ನಿಮ್ಮ ಕೈಯಾಗಿಲ್ಲ, ಸಾವು ನಿಮ್ಮ ಕೈಯಾಗಿಲ್ಲ, ನಡುವಿನ ಬದುಕು ನಿಮ್ಮ ಕೈಯಾಗದ. ಬಟ್ ಅದನ್ನ ಹೆಂಗೆ ಇಟ್ಕೊಂಡ್ರಿ ನೀವು? ಅದನ್ನು ಅಸಡ್ಡ ಇಟ್ಕೊಂಡಿರಿ. ಇದು ಚಂದಗ ಸಿಸ್ಟಮೆಟಿಕ್ ಇಟ್ಕೊಳ್ಳಿಕ್ಕೆ ಯೋಗ ಸಹಾಯ ಮಾಡ್ತದೆ. ಯೋಗಿಗಳಾಗಿ ಈಗ ನೀವು ಭೋಗಿಗಳಾಗಿರಿ. ನೀವೀಗ ಭೋಗಿಗಳಾಗಿದ್ದೀರಿ. ಭೋಗಿಗಳನ್ನು ನಾವು ತ್ಯಾಗಿಗಳನ್ನಾಗಿ ಮಾಡ್ತೀವಿ. ಭೋಗದ ತ್ಯಾಗ ಯೋಗ. ಅದಕ್ಕೆ ಯೋಗಕ್ಕೆ ಮೂರು ಅಂಗ ಬರ್ತಾವೆ: ಭೋಗಾಂಗ, ತ್ಯಾಗಾಂಗ, ಯೋಗಾಂಗ ಅಂತ ತಿಳ್ಕೊಂಡು. ಭೋಗಾಂಗ, ತ್ಯಾಗಾಂಗ, ಯೋಗಾಂಗ. ಅದಕ್ಕೆ ಭೋಗವನ್ನು ತ್ಯಾಗ ಮಾಡಿ ಯೋಗಿಗಳಾಗಿ ಅಂಥ ಶಕ್ತಿ ನಿಮ್ಮಲ್ಲಿ ಬರಲಿ. ಅದು ಸಾಧನೆಯಿಂದ ಮಾತ್ರ ಬರ್ತದೆ. ಅದಕ್ಕೆ ನೀವು ಸಾಧಕರಾಗಿ. ಶ್ರೀ ಗುರುದೇವ್.
ಜೈ ಗುರುದೇವ್. ಗುರುವೇ.